ಆಂಟಿ ತಂದ್ಕೊಟ್ರಲ್ಲ, ಚೆನ್ನಾಗಿ.
ಇವತ್ತು ನಮ್ಮ ಅಮ್ಮಂದು ಪಿತೃಪಕ್ಷ ಮಾಡ್ತಾ ಇದ್ವಿ, ಅದಕ್ಕೆ ರೆಡಿ ಮಾಡ್ತಾ ಇದ್ವಿ. ನಮ್ಮ ಅಕ್ಕ ರೆಡಿ ಮಾಡ್ತಿದ್ದಾಳೆ.
ತಡಿ ಒಂದ್ ನಿಮಿಷ, ನಾನು ನೋಡ್ತೀನಿ ಅಷ್ಟು ಚೆನ್ನಾಗಿ ಕಾಣುತ್ತಾ ಇಲ್ಲ ಅಂತ.
ಬೇರೆ ಬೇರೆ ಕಲರ್ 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 ಅನ್ಸ್ಬೇಕಿತ್ತು ಪುಟ.
How is it?
ಒಂದೇ ಇಟ್ಬಿಟ್ಟು ಅವಿಸಿಟ್ ಅಂದ್ರೆ.
ಅಲ್ಲ, ಹಿಂಗ್ ಹಿಂಗ್ ಗಿಡ.
ಹಾ, ಬೇರೆ ಕಲರ್ ಇಡ್ಬೇಕು.
ಇಲ್ಲಿ ಇಲ್ಲಿ ಒಂದ್ ನಿಮಿಷ. ಅಮ್ಮೋ.
ಪಿತೃಪಕ್ಷ ಕೆಳಗೆ ಕೆಳಗೆ ಮಾತ್ರ ಕಟ್ ಮಾಡಷ್ಟೇ. ಹಾಂ, ಸಾಕಷ್ಟೆ.
ಇಟ್ಕೊಡಪ್ಪ.
ಹಾಂ, ಹ್ಞೂ ಕುಡಿ. ಏನ್ ದಿವ್ಯ ದೃಷ್ಟಿ? ಏನ್ ದಿವ್ಯ ದೃಷ್ಟಿ?
ಊಟ ಎಲ್ಲ ಖಾಲಿ ಆಗಿರುತ್ತೆ.
ನೋಡಿ ಗಾಯ್ಸ್, ನಿತೀಕ್ಷಾ.
ಇಲ್ಲ, ಇದು ನಾನ್ ವೆಜ್ಜಿಗೆ ಇದಲ್ಲ. ದೀಪ.
ದೀಪ ಎಲ್ಲಿ ಇಡೋದು?
ಅಯ್ಯೋ,
ಲೋಟದ ಹತ್ರ ಒಂದು ಇಡು.
ನಿತೀಕ್ಷ ನಿದ್ದೆ ಮಾಡ್ತಾವಳೆ.
ಇಲ್ಲಿಡ್ಲಾ?
ಇಲ್ಲೇ ರೋಡು.
ಇಲ್ಲಿ ನೋಡು.
ಇಲ್ಲೇ ಮನೆ.
ಏನ್ ಚೆಂಡು ಇಷ್ಟು ತಗ?
ವಡೆ ಎಷ್ಟಿರ್ಬೇಕು? ತಡಿ ತಡಿ.
ಎರಡೆರಡು ಇಡತ್ತೆ.
ಎರಡೆರಡು ಆ ಕಡೆ ಈ ಕಡೆ.
ನೀನ್ ಅಣ್ಣ.
ಡ್ರಾಮಾ ಮಾಡ್ತಿದ್ದೀನಿ.
ಇಲ್ಲ, ಇಲ್ಲಿ ಈ ಎಲೆ ಖಾಲಿ ಬಿಡ್ಬೇಕು.
ಅದಕ್ಕೇನೆ ಇದು
ಅಮ್ಮು ಕ್ಯಾಪ್ಚರ್ ಆಗಿಲ್ಲ. ನನ್ನ ಮಗಳದೇ ಎಲ್ಲ ಪೂಜೆ ತಯಾರಿ. ನಾನು ಸ್ವಲ್ಪ ಮಾಡಿದೆ, ನನ್ನ ಮಗಳು ಮಾಡ್ತಾ ಇದೆ.
ಬಟ್ ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ ಅಲ್ಲ?
ಬಿಡು.
ತಡವ, ಈ ಕಡೆ ಚಿಪ್ಸ್ ಬರ್ತಿ.
ಉದ್ದಿನ ವಡೆ.
ಇದಕ್ಕೆ ಎರಡು ಗುಲಾಬಿ.
ಇದಿಲ್ಲ ಆಯ್ತು, ಅದೆಲ್ಲ ಆಯ್ತು.
ಅಲ್ಲ, ಹಿಂಗ್ ದೂರನೇ ಇತ್ತು ಅದ್ರ ನೀಟಿಗೆ ಇತ್ತು. ಒಂದು ಸ್ವಲ್ಪ ಸರ್ಸಿ ಕಡೆ ಸಾಕಲ್ಲ.
ನೋಡಿ ಗಾಯ್ಸ್, ಇದು ನಮ್ಮ ಅಮ್ಮವ್ರ ಮನೆ. ಮೇಲ್ಗಡೆ ನಿಂತ್ಕೊಂಡು, ಮೇಲ್ಗಡೆ ಶಿಫ್ಟ್ ಆಗಿದ್ದಾರೆ ಈಗ. ಅದಕ್ಕೆ ಮೇಲ್ಗಡೆ ಇವತ್ತು ಪಿತೃಪಕ್ಷ ಎಲ್ಲ ಬಂದಿದ್ವಿ. ಇವು ನಮ್ಮ ತಮ್ಮನ ಮಗ ಚಿನ್ನು ಅಂತ. ಕಬಡ್ಡಿ ಆಡಿ ಆಡಿ ಸ್ಕೂಲಲ್ಲಿ ಕರ್ರಗಾಗಿದ್ದಾನೆ.
ದಿವ್ಯ ದೃಷ್ಟಿ ಇರ್ಬೇಕು ಅದನ್ನ ನೋಡಕ್ಕೆ.
ಸರಿ.
ದೀಪ ಎತ್ತಿಕ್ಕು.
ಜೊನ್ನೆ ಎಲ್ಲ ತಂದಿಲ್ಲ.
ಬಾರೆ ಖಾರ ಕೊಡೋದ್ರೆ ಮಂಡಕ್ಕಿ ಮೇಲೆ ಹಾಕಕ್ಕೆ. ಅದು ಹಂಗ್ ಮಾಡೋದು, ಹಿಂಗ್ ಮಾಡೋದು.
ಯಪ್ಪ. ನೋಡಿ ಗಾಯ್ಸ್, ಇವರೇ ನಮ್ಮಪ್ಪ. ಎಷ್ಟು ವರ್ಷ ಏನಿನಿ?
80.
80 ವರ್ಷ. ಆ? 90 ವರ್ಷನಾ?
ನಡೀತಾ ಇದೆ.
ನಮ್ಮಪ್ಪ ಭಾರಿ ಕಷ್ಟ ಜೀವಿ ಗಾಯ್ಸ್. ನಾಲ್ಕು ಮನೆ ಕಟ್ಟೈತೆ, ಮೂರು ಜನ ಹೆಣ್ಮಕ್ಳು ಮದುವೆ ಮಾಡೈತೆ, ಅಂಗಡಿ ಇಟ್ಕೊಂಡು ಊರಲ್ಲಿ ಬೆಟ್ಟ ಎಲ್ಲ ಕಡ್ದು ಜಮೀನು ಮಾಡೈತೆ. ಇದೆಲ್ಲ ನೆನಪಿಗಿರ್ಲಿ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಬಾಯ್ ಅಣ್ಣ.
ಬಾಯ್.
ಏಯ್, ಯಾಕೆ ನಗ್ತೀಯ? ಹಾಂ.
ಬರಯ್ಯ, ಬರ್ತೀಯಾ? ಬೆಳಿಗ್ಗೆ
ಏನದು?
ಇಲ್ಲೇ ಇರ್ತೀಯಾ? ಇಲ್ಲ, ಸ್ವಲ್ಪ ಹೊತ್ತು ಆಚೆಗೆ ಹೋಗು.
ಹಾ, ಬರ್ಲಿ. 20 ಇನ್ನೂ ಐತಿ, 10 ಸೆಕೆಂಡ್.
8 1.
ಸ್ಕಿಪ್ ಮಾಡ್ಬೋದಲ್ಲ?
ಇಲ್ಲ.
ಹ್ಞೂ.
ಇವ್ರನ್ನ ಕ್ಯಾಪ್ಚರ್ ಮಾಡೋದು ಭಾರಿ ಕಷ್ಟ ಐತೆ.
ಈಗ ಹಾಕಿ ತೆಗಿಯವ.
Hi guys.
ಅವ್ವ, ನಿನ್ಗೆ ನೋಡ್ಬಿಡಮ್ಮ, ನೋಡು, ನಾನು ಹೊಡ್ಬಿಡ್ತೀನಿ.
ಸುಕನ್ಯಾ ಬಂಗಾರಿ ಮಗಳು ಎಷ್ಟು ಚೆನ್ನಾಗಿ ಹೇಳ್ತಾರಲ್ಲ, ಹೇಳ್ತಾಳ ಹೇಳುತ್ತಲ್ಲ.
ಚೆನ್ನಾಗಿ ಅವಳು ಚೆನ್ನಾಗಿತ್ತು ಮಾಡ್ತಾಳೆ. ಅವಳು ಜಾಸ್ತಿ ನೋಡ್ತಿರ್ತಾಳೆ.
ರಾಜಮ್ಮನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ನಾನು ಏನು ಹೇಳ್ಕೊಡಲ್ಲ, ಅವಳೇ ಹೇಳೋದು. ಹಾ.
ಈ ಕಡೆ ಚೆನ್ನಾಗಿ ಹೋಗಿ.
ಜೇನ ದನಿಯೋಳೆ ನೀಲ ಕಣ್ಣು.
ಅಲ್ಲಿದು ಹೆಂಗೆ ಡ್ಯಾನ್ಸ್ ಮಾಡ್ರೆ ಅದನ್ನ ಹಾಡು ಹೇಳಿ.
ಹಾ.
ಜೇನದ ನೀವೇ ಮಾಡಿಲ್ಲಿಲ್ವ?
ಯಾರಾದ್ರೂ ಹಾಡು ಹೇಳ್ರಿ. ಇವಳೆ ನೀಲ ಕಣ್ಣು ಸೊಬಗು ಮೈ ಚೆಲ್ಲಿದೆ. ಹೇಳಕ್ ಹಾಡು ಹಾಡು ಹೇಳ್ಕೊಂಡು ಮಾಡ್ರಿ.
ಹಾಡಸ ಮಾಡಿ.
ಹೇಳೆ ಉಮಣ, ಉಮಣ ಹಾಡು ಹೇಳೆ. ಜೇನದಲ್ಲಿ ಹೇಳ, ಡ್ಯಾನ್ಸ್ ಮಾಡ್ತಾರೆ.
ಜೇನ ಕಣ್ಣು ಬರಲ್ಲ ಕಣೆ ಅದು. ತಡಿದ್ರಲ್ಲ ಐತೆ ಹಾಕ್ತೀನಿ.
ಹ್ಞೂ, ಹಾಕು. ಏ ಇರ್ರಿ, ಒಂದು ನಿಮಿಷ ಹಾಡಾಕ್ತಾರೆ.
ಅದೇ ಅವೆಲ್ಲ.
ಮೊನಾಲಿಸಾ.
ಎಲ್ಲಿ ಅಯ್ಯ ಕೂತೈತಾ?
ನಾವೆಲ್ಲ ಕೆಳಗೆ.
ಸಿಕ್ತಾ ಹಾಡು? ಹ್ಞೂ, ಹಾಕು.
ಇದು ಕೃಷ್ಣ ಸಖಿ ಸುಂದರ ಹಾಕ.
ಬರ್ತೀನಿ ಅಂದ್ರು.
ಬಾರಲ್ಲಿ ದೀಕ್ಷಾ, ಯಾಕೆ?
ಎಲ್ಲರಿಗೂ ಭಯ ಐತಿ.
ತಲೆ ತಿರುಗ್ತೈತಾ? ಹಾ, ಏನಂದ?
ಎಷ್ಟು ಗಂಟೆ ನೋಡು? ಟೈಮು 8 ಗಂಟೆ ಕರೆಕ್ಟ್.
ಏನ್ ಹೇಳ್ತಿದ್ದಲ್ಲ ಸರಿ.
ಎಕ್ಸಾಕ್ಟ್ 8 ಗಂಟೆ. ಇಲ್ಲ ಐತಿ.
ಅಲ್ಲಿ ಹಾಡೆ ಹಾಕ್ತೀನಿ. ಮೊನಾಲಿಸಾ ಅವಂತಿಕ.
ಯಪ್ಪ.
ಅವಂಶಿಕ ಅವಂತಿಕ.
ಏ.